Hi friends, welcome back my YouTube channel grshalini VLOGS. Actually friends, ಇವತ್ತು ಒಂದು ಬ್ಯೂಟಿಫುಲ್ ಆಗಿರೋ ಒಂದು ವಿಡಿಯೋ ಜೊತೆ ಬಂದಿದ್ದೀನಿ. ಆ ವಿಡಿಯೋ ಏನಂದರೆ, ನಮ್ಮ ಚಾಮರಾಜನಗರದಲ್ಲಿ ಒಂದು ಜಿಲ್ಲಾ ಮಟ್ಟದ ಕಂಡಾಯ ಉತ್ಸವ ನಡೀತು ಫ್ರೆಂಡ್ಸ್. ಹೆಂಗಿತ್ತು ಅಂದರೆ ಸೂಪರಾಗಿತ್ತು. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಬಂದಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಅಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡ್ತಾ ಇದ್ದೀನಿ ಇವಾಗ. ಜಿಲ್ಲಾ ಮಟ್ಟದ ಕಂಡಾಯ ಉತ್ಸವ ಏನಂದರೆ ಫ್ರೆಂಡ್ಸ್, ಶ್ರೀ ಕುರುಬನಕಟ್ಟೆ ಪುಣ್ಯಕ್ಷೇತ್ರದ, ಅಂದರೆ ಕೊಳ್ಳೇಗಾಲದಲ್ಲಿ ಬರುತ್ತೆ ಫ್ರೆಂಡ್ಸ್ ಅದು. ಚೆನ್ನಯ್ಯ ಮತ್ತು ಲಿಂಗಯ್ಯ ಎಂಬ ಕಂಡಾಯಗಳು. ಆ ಕಂಡಾಯಗಳನ್ನ ನಾವು ಒಂದು ಊರಿಗೆ ಕರೆಸ್ಕೋಬೇಕು ಅಂತ ಅಂದರೆ ಒಂದು ವರ್ಷಕ್ಕಿಂತ ಮುಂಚೆನೇ ನಾವು ಅದನ್ನು ಬುಕ್ ಮಾಡ್ಕೋಬೇಕು. ದೇವ್ರನ್ನ ಬುಕ್ ಮಾಡಿಕೊಂಡು ಒಂದು ಊರಿಗೆ ಕರೆಸ್ಕೋಬೇಕು ಫ್ರೆಂಡ್ಸ್. ಅದು ನಮ್ಮ ಚಾಮರಾಜನಗರದಲ್ಲಿ ಕರೆಸಿದ್ವಿ. ತುಂಬ ಚೆನ್ನಾಗಿತ್ತು ಆ ಕ್ಷಣಗಳೆಲ್ಲ. ಆ ಚೆನ್ನಯ್ಯ ಮತ್ತು ಲಿಂಗಯ್ಯ ಕಂಡಾಯಗಳನ್ನು ಹೂ ಹೊಂಬಾಳೆನ ಧರಿಸ್ಕೊಂಡು ದೊಡ್ಡ ಅರಸನ ಕೊಳ ಅಂತ ಕರೀತಾರೆ ಫ್ರೆಂಡ್ಸ್ ನಮ್ಮ ಚಾಮರಾಜನಗರದಲ್ಲಿ. ಅಲ್ಲಿಂದ ಮೆರವಣಿಗೆ ಸ್ಟಾರ್ಟ್ ಆಯಿತು. ಯಾವುದ್ರ ಮುಖಾಂತರ ಅಂದರೆ ಜನಪದ ಕಲಾ ತಂಡಗಳಾದ ತಮಟೆ ನಗಾರಿ, ಡೊಳ್ಳು ಕುಣಿತ, ಡೊಳ್ಳು ವಾದ್ಯ, ಬೊಂಬೆ ಕುಣಿತ, ಕಂಸಾಳೆ, ವೀರಗಾಸೆ, ಅದ್ರ ಮುಖಾಂತರ ಫ್ರೆಂಡ್ಸ್ ಸ್ವಾಮಿನ ನಾವು ಸ್ವಾಗತ ಮಾಡ್ಕೊಂಡ್ವಿ. ನೀವು ಅಲ್ಲೇ ನೋಡ್ತಾ ಇದ್ದೀರ ವಿಡಿಯೋದಲ್ಲಿ ಎಷ್ಟು ಬ್ಯೂಟಿಫುಲ್ಲಾಗಿ ಜನಗಳೆಲ್ಲ ಆ ದೇವ್ರು ನೋಡಿದಾಗ ಹೆಂಗೆ ಹೆಣ್ಮಕ್ಳೇ ಚೆನ್ನಾಗಿ ಸಕ್ಕತ್ತಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಆ ತಮಟೆ ಸೌಂಡ್ ಕೇಳಿದ್ರೆ ನನಗೆ ಡ್ಯಾನ್ಸ್ ಮಾಡಬೇಕು ಅನ್ನಿಸ್ತಾಯಿತ್ತು. ಅಷ್ಟು ಚೆನ್ನಾಗಿ ವಿಜೃಂಭಣೆಯಿಂದ ಎರಡು ಕಂಡಾಯಗಳಾದ ಶ್ರೀ ಚೆನ್ನಯ್ಯ ಮತ್ತು ಲಿಂಗಯ್ಯಗಳ ದೇವ್ರನ್ನ ನಾವು. ಆ್ಯಕ್ಚುಲಿ ಫ್ರೆಂಡ್ಸ್, ನಮ್ಮ ಚಾಮರಾಜನಗರ ಬಂದು ಜಾನಪದ ಶೈಲಿಯ ತವರೂರು. ಅದರಲ್ಲಿ ಕೇಳಬೇಕಾ, ಅದು ತಮಟೆ ನಗಾರಿ ಸೌಂಡ್ಗೆ ನಮ್ಮ ಗಂಡು ಮಕ್ಳಿಗಿಂತ ಹೆಣ್ಮಕ್ಳೇ ಸೂಪರಾಗಿ ಸ್ಟೆಪ್ ಹಾಕಿದ್ರು. ನೀವು ನೋಡ್ತಾ ಇದ್ದೀರಾ ಫ್ರೆಂಡ್ಸ್ ವಿಡಿಯೋದಲ್ಲಿ ಹೆಣ್ಮಕ್ಳು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿ ದೇವ್ರನ್ನ ಸ್ವಾಗತ ಮಾಡ್ತಾ ಇದ್ದಾರೆ ನೋಡಿ. ಆ ಖುಷಿಗೆ ತುಂಬ ಚೆನ್ನಾಗಿ ಖುಷಿ ಖುಷಿಯಿಂದ ಡ್ಯಾನ್ಸ್ ಮಾಡ್ತಾ ದೇವ್ರನ್ನ ಸ್ವಾಗತ ಮಾಡ್ಕೊಂಡ್ವಿ ಫ್ರೆಂಡ್ಸ್. ಆ್ಯಕ್ಚುಲಿ ಫ್ರೆಂಡ್ಸ್, ಈ ಹಬ್ಬ ಬಂದು 2 ದಿನ ನಡೆಯುತ್ತೆ. ಮೊದಲನೇ ದಿನ ದೇವ್ರನ್ನ ಸ್ವಾಗತ ಮಾಡ್ಕೊಂಡ್ವಿ. ಮತ್ತು ಎಲ್ಲ ನೆಂಟರೆಲ್ಲ ತುಂಬ ಚೆನ್ನಾಗಿ ಸೇರಿದ್ರು. ಅದು ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಜನ ಸೇರಿದ್ರು ಫ್ರೆಂಡ್ಸ್. ಒಂಥರ ತುಂಬ ಚೆನ್ನಾಗಿತ್ತು. ಎರಡನೇ ದಿನ ಬಂದು ರಸ ಸಂಜೆ ಕಾರ್ಯಕ್ರಮ ಅಂತ ನಡೆಸಿದ್ರು. ರಸ ಸಂಜೆ ಕಾರ್ಯಕ್ರಮದಲ್ಲಿ ನಮ್ಮ ಜೀ ಕನ್ನಡ ಸರಿಗಮಪದಲ್ಲಿರೋ ಎರಡನೇ ದಿನ ಫ್ರೆಂಡ್ಸ್ ರಸಸಂಜೆ ಕಾರ್ಯಕ್ರಮ ಅಂತ ನಡೀತು. ಅದು ನಮ್ಮ ಸರಿಗಮಪ ಕಂಟೆಸ್ಟ್ಗಳಿಂದ. ಯಾರ್ಯಾರು ಬಂದಿದ್ದರು ಅಂದರೆ ಇವರು ಶ್ರೀ ಕಂಬದ ರಂಗಯ್ಯ ಅವರು, ಆಮೇಲೆ ಅಶ್ವಿನ್ ಶರ್ಮಾ ಅವರು ಬಂದಿದ್ದರು, ಅದೇ ಮುಂತಾದ ಕಲಾವಿದರು ಬಂದಿದ್ದರು ಫ್ರೆಂಡ್ಸ್. ಅದರಲ್ಲಿ ನಮ್ಮ ಅಶ್ವಿನ್ ಶರ್ಮಾ ಅವರು ಮಹಾನಾಯಕದು ಟೈಟಲ್ ಸಾಂಗ್ ಹೇಳಿದ್ರು ಫ್ರೆಂಡ್ಸ್, ಅಂಬೇಡ್ಕರ್ದು. ವಾವ್, ಆ ಸಾಂಗ್ ಹೇಳ್ತಾ ಇದ್ದರೆ ನಮ್ಮ ಮೈಯೆಲ್ಲ ರೋಮಾಂಚನ ಆಗುತ್ತೆ ಫ್ರೆಂಡ್ಸ್. ಅಷ್ಟು ಚೆನ್ನಾಗಿ ಮೂಡಿ ಬಂತು ಆ ಸಾಂಗು ಅವ್ರ ಧ್ವನಿಯಿಂದ. Then ಅದಾದಮೇಲೆ ನಮ್ಮ ಪುನೀತ್ ಸರ್ ಇರಲೇಬೇಕಲ್ವ ಆ ಕಾರ್ಯಕ್ರಮ ಅಂದರೆ, ಪುನೀತ್ ಸರ್ ಸಾಂಗ್ ಹೇಳಿದ್ರು. ಒಂದು ಸ್ವಲ್ಪ ಆ ಟೈಮಲ್ಲಿ ನಾವೆಲ್ಲರೂ ಭಾವುಕರಾದ್ವಿ. ಬಟ್ ಆ 2 ದಿನ ಫ್ರೆಂಡ್ಸು ಹಬ್ಬ ತುಂಬ ಚೆನ್ನಾಗಿ ನಡೀತು ಫ್ರೆಂಡ್ಸ್. ಆ್ಯಕ್ಚುಲಿ ಹಬ್ಬ ಬಂದು 3 ಇಯರ್ಸ್ಗೆ ಒನ್ ಟೈಮ್ ನಡೆಯೋದು, 3 ವರ್ಷಕ್ಕೊಂದ್ಸಲ. ಈಗ 2024ರಲ್ಲಿ ನಡೆದಿದೆ ಅಂದರೆ ಇನ್ನು ಮೇ ಬಿ 2027ಕ್ಕೆ ಹಬ್ಬ ನಡೆಯೋದು. ಆ ಹಬ್ಬಕ್ಕೆ ನಾವೆಲ್ಲ ಕಾಯ್ತಾ ಇದ್ದೀವಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ನಡೀತು. ಇವತ್ತಿನ ವ್ಲಾಗ್ನ ಇವಾಗ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thanks for watching. ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ, ನೆಮ್ಮದಿಯಾಗಿರಿ. ಹಾಗೆ ನಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆದಷ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ ವಿಡಿಯೋ ಹೇಗೆ ಬಂತು ಅಂತ. ನೆಕ್ಸ್ಟು ಯಾವ ಥರ ವೀಡಿಯೋ ನಾನು ಮಾಡಬೇಕು ಅಂತ ನನಗೆ ಕಮೆಂಟಲ್ಲಿ ಹೇಳಿ, ಓಕೆನಾ? Thank you. ನಮಸ್ಕಾರ ಫ್ರೆಂಡ್ಸ್, ಬಾಯ್.